ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to RC Kitchen. ಇವತ್ತು ವೆಜಿಟೇಬಲ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
1/4 ಕೆಜಿ ಸೋನಾ ಮಸೂರಿ ಅಕ್ಕಿ ತೊಳೆದಿಟ್ಕೊಂಡಿರೋದು, ಹೂಕೋಸು, 2 ಕ್ಯಾರೆಟು, 10ರಿಂದ 12 ಬೀನ್ಸು, 1 ಬೌಲು ಕೊತ್ತಂಬರಿ ಸೊಪ್ಪು, 1 ಬೌಲು ಪುದೀನ ಸೊಪ್ಪು, 2 ದಪ್ಪಗೆ ಹೆಚ್ಕೊಂಡಿರೋ ಈರುಳ್ಳಿ, ಧನಿಯಾ ಪುಡಿ 1 ಸ್ಪೂನು, ಖಾರದ ಪುಡಿ 1 ಸ್ಪೂನು, ಬಿರಿಯಾನಿ ಮಸಾಲ 2 ಸ್ಪೂನು, ತುಪ್ಪ 2 ಸ್ಪೂನು, ಲೆಮನ್ ಅರ್ಧ, 1 ಟೀ ಸ್ಪೂನು ಅರಿಶಿನ ಪುಡಿ, 3 ಟೊಮೊಟೊ, 4 ಸ್ಪೂನು ಮೊಸರು, 3 ಸ್ಪೂನು ಎಣ್ಣೆ, 5ರಿಂದ 6 ಹಸಿಮೆಣಸಿನ್ಕಾಯಿ, ಗಾರ್ಲಿಕ್ ಪೇಸ್ಟ್ 1 ಸ್ಪೂನು, ಜಿಂಜರ್ ಪೇಸ್ಟ್ 1 spoon, potato 1, ಏಲಕ್ಕಿ, ಲವಂಗ, ಚಕ್ರ ಮೊಗ್ಗು, ಚಕ್ಕೆ, ಸೋಂಪು, ಶಾಜೀರ, ಜೀರಿಗೆ. ಎಣ್ಣೆ ಹಾಕ್ತಿದ್ದೀನಿ. 2 ಸ್ಪೂನ್ ತುಪ್ಪ. ಎಣ್ಣೆ ಮತ್ತು ತುಪ್ಪ ಬಿಸಿ ಆಗಿದ್ಮೇಲೆ 2 ಪಲಾವ್ ಎಲೆ, ಆವಾಗಲೇ ಹೇಳೋದನ್ನು ಮರ್ತ್ಬಿಟ್ಟಿದ್ದೆ. ಎಲ್ಲ ಮಸಾಲ, ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಈರುಳ್ಳಿ ಲೈಟ್ ಬ್ರೌನ್ ಕಲರ್ ಆಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿದ್ಬಿಟ್ಟು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಸ್ವಲ್ಪ ಮೆತ್ತಗಾದ್ಮೇಲೆ ಪುದೀನ, ಕೊತ್ತಂಬರಿ ಸ್ವಲ್ಪ ಬಾಡಿಸ್ಕೋಬೇಕು. ಈಗ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಹೆಚ್ಚಿರೋದು, ಹೆಚ್ಕೊಂಡಿರೋ ಎಲ್ಲ ತರಕಾರಿಗಳನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಒಂದ್ಸರಿ ಫ್ರೈ ಆಡ್ಕೋಬೇಕು. 1-2 ನಿಮಿಷ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಇದು ಆಚಿ ಬಿರಿಯಾನಿ ಮಸಾಲ 3 ಸ್ಪೂನು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಹಸಿ ವಾಸನೆ ಹೋಗಿ ಒಂದು ಘಮ ಬರುತ್ತೆ, ಅಲ್ಲಿ ತನಕನೂ ಕೈ ಆಡಿಸ್ತಾ ಇರಬೇಕು. ಮೊಸರು 3ರಿಂದ 4 ಸ್ಪೂನ್ ಮೊಸರು. ಮೊಸರು ಹಾಕಿ ಚೆನ್ನಾಗಿ ಕೈ ಆಡಿಸಿದ ಮೇಲೆ ಅಕ್ಕಿ ಹಾಕ್ತಾಯಿದ್ದೀನಿ. 1/4 ಕೆಜಿ ಅಕ್ಕಿ ಅರ್ಧ ಗಂಟೆ ನೆನೆಸ್ಬಿಟ್ಟು ತೊಳೆದು ಹಾಕಿದ್ದೀನಿ. ಅಕ್ಕಿನೂ ಸ್ವಲ್ಪ ಇದರಲ್ಲೇ ಹುರ್ಕೋಬೇಕು. ಇದರಲ್ಲಿ ಒಂದು ಲೋಟ ಅಕ್ಕಿ ಹಾಕಿದ್ದೀನಿ, ಇದರಲ್ಲಿ 2 ಲೋಟ ನೀರು ಹಾಕ್ತಾಯಿದ್ದೀನಿ. ನೀರು ಕಾಯಿಸಿರೋ ನೀರು, ಬಿಸಿ ನೀರು. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಲಿಂಬು. ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಡಕನ್ ಕ್ಲೋಸ್ ಮಾಡಿ 2 ವಿಷಲ್ ಹೊಡಿಸ್ಬೇಕು.